Hello viewers, ಎಲ್ಲ ಕ್ಷೇಮವಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಹಾಗೂ ದೇವರ ನಾಮಜಪ ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಳ್ತಾ, ಇಲ್ಲಿ ನಾನು ಆ ಶಾರ್ಟ್ಸಲ್ಲಿ ಕೆಲವೊಂದು ಸಿಜಿಲ್ಸ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಿಮಗೆ ಯಾವ್ಯಾವ ಸಮಸ್ಯೆಗೆ ಸಿಜಿಲ್ಸ್ ಬೇಕು ಅಂತ ನೋಡ್ಕೊಳ್ಳಿ. ಅದು ನಾನು ಅಪ್ಲೋಡ್ ಮಾಡಿದಾಗ ನಿಮ್ಗೆ ಏನಾದರೂ ಅದು ಬೇಕು ಅಂತ ಅಂದರೆ ನಾನು ವಾಟ್ಸಪ್ ಚಾನಲ್ ಲಿಂಕ್ನ ಹಾಕಿರ್ತೀನಿ. ನೀವು ನನ್ನ ವಾಟ್ಸಪ್ ಚಾನಲ್ಗೆ ಜಾಯಿನ್ ಆದರೆ ನಾನು ಅದನ್ನು ಫ್ರೀಯಾಗಿ ನಿಮಗೆ ಸೆಂಡ್ ಮಾಡ್ತೀನಿ. ಆ ಗ್ರೂಪಲ್ಲಿ ಸಿಗತ್ತೆ. ನೀವು ಅದನ್ನು ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟೌಟ್ ತೊಗೊಂಡು ನೀವಿರೋ ನಿಮ್ಮ ಪರ್ಸಲ್ಲಾಗಲಿ ಅಥವಾ ನೀವು ಮನೆಯಲ್ಲೇ ಇದ್ದರೆ ಮನೆ ಗೋಡೆಗಳಿಗಾಗಲಿ ಅದನ್ನು ಅಂಟಿಸ್ಕೊಂಡು ಡೈಲಿ ನೋಡ್ತಾ ಬಂದರೆ ಮತ್ತು ಅದಕ್ಕೆ ಊದ್ ಊದ್ಬತ್ತಿಯಿಂದ ಧೂಪವನ್ನು ಕೊಡ್ತಾ ಬಂದರೆ ಅದ್ರ ಜೊತೆ ನೀವು ಕನೆಕ್ಟ್ ಆಗ್ತೀರಾ, ನಿಮ್ಮ ಸಮಸ್ಯೆಗಳು ಕಡಿಮೆ ಆಗ್ತಾ ಬರುತ್ತೆ. ಸೊ ಯಾರ್ಯಾರಿಗೆಲ್ಲ ಅದರ ಅವಶ್ಯಕತೆ ಇದೆ ಯೂಸ್ ಮಾಡ್ಕೊಳ್ಳಿ. ಸೊ ನನ್ನ ವ್ಯಾಟ್ಸಪ್ ಚಾನಲ್ಗೆ ಜಾಯಿನ್ ಆಗಿ ಆಯಿತಾ. ಮತ್ತು ಇಂಡಿಪೆಂಡೆನ್ಸ್ ಡೇ ಸ್ಪೆಷಲ್ಲಾಗಿ ನಾನು ಏಯ್ಟೀನ್ತ್ವರೆಗೂ ಟ್ಯಾರೋ ರೀಡಿಂಗನ್ನು ಜಸ್ಟ್ ಫೈವ್ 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 ಅಂದರೆ ಐನೂರ ಐವತ್ತೈದು ರೂಪಾಯಿಗೆ ಕೊಡ್ತಾ ಇದ್ದೀನಿ. ಯಾರಿಗೆ ಏನು ಕ್ವಶನ್ಸ್ ಇದೆ ನೀವು ಹದಿನೆಂಟು ಒಳಗಡೆ ಬುಕ್ ಮಾಡಿಕೊಂಡ್ರೆ ಅದಾದಮೇಲೂ ಕೂಡ ರೀಡಿಂಗ್ ತೊಗೋಬಹುದು. ಸೊ ಯಾರ್ಯಾರಿಗೆಲ್ಲ ನಿಮ್ಮ ಕ್ವಶನ್ಸ್ಗೆ ಯೂನಿವರ್ಸಿಂದ ಮೆಸೇಜ್ ಬೇಕು ನೀವು ಪ್ರೈವೇಟ್ ರೀಡಿಂಗನ್ನು ಬುಕ್ ಮಾಡ್ಬೋದು. ಬನ್ನಿ, ಈ ವಾರಕ್ಕೆ ನಿಮ್ಮ ಏಂಜಲ್ಸ್ ಮತ್ತು ದೇವರಿ ಇಷ್ಟ ದೇವರಿಂದ ಏನು ಮೆಸೇಜ್, ಯೂನಿವರ್ಸಿಂದ ಏನು ಮೆಸೇಜ್ ಇದೆ ಅಂತ ಹೇಳಿ ನಾವು ಇವತ್ತು ನೋಡೋಣ. ಓಂ ಕ್ರೀಂ ಕಾಳಿಕಾಯ ನಮಃ, ಓಂ ಕ್ರೀಂ ಕಾಳಿಕಾಯ ನಮಃ, ಓಂ ಕ್ರೀಂ ಕಾಳಿಕಾಯ ನಮಃ, ಓಂ ಕ್ರೀಂ ಕಾಳಿಕಾಯ ನಮಃ. ಮತ್ತು ನಮ್ಮ ವ್ಯೂವರ್ಸ್ಗೆ ನೀವು ಈ ವಾರ ಏನು ಹೇಳಬೇಕು ಅಂತ ಇದ್ದೀರಾ ದಯವಿಟ್ಟು ತಿಳಿಸ್ಕೊಡಿ. The emperor, ಇಲ್ಲಿ ನೀವು ನಂಬರ್ ಫೋರು. ಈ ವಾರ ನಿಮಗೆ ನೀವು ಕೆಲಸ ಮಾಡುವಂತಹ ಕೆಲಸದಲ್ಲಿ ಆ ಜಾಗದಲ್ಲಿ ನಿಮ್ಮನ್ನು ಹೆಡ್ ಮಾಡೋ ಚಾನ್ಸಸ್ ಇದೆ. ನಿಮಗೊಂದು ಹೊಸ ಜವಾಬ್ದಾರಿ ಬರುತ್ತೆ. ಮತ್ತು ಇನ್ನೊಂದು ಎಚ್ಚರಿಕೆ ಏನು ಅಂದರೆ, ನಿಮ್ಮ ಸುತ್ತಮುತ್ತ ಇರೋರು ಫ್ಯಾಮಿಲಿ ಆಗಿರಬಹುದು ಅಥವಾ ನಿಮ್ಮ ಜಾಬ್ ಮಾಡ್ತಾ ಇರೋಂತಹ ಪ್ಲೇಸಲ್ಲಿ ಆಗಿರಬಹುದು, ಸ್ವಲ್ಪ ನೀವು ತುಂಬ ರೂಡಾಗಿ ಬಿಹೇವ್ ಮಾಡ್ತಾ ಇದ್ದೀರಾ, ಸ್ವಲ್ಪ ನೀವು ಸಾಫ್ಟ್ ಆಗಬೇಕು ಅಂತ ಹೇಳಿ ಯೂನಿವರ್ಸ್ ಇಲ್ಲಿ ಮೆಸೇಜನ್ನು ಹೇಳ್ತಾ ಇದ್ದಾರೆ. ಹಾಗಾದಾಗ ಎಲ್ಲರೂ ನಿಮ್ಮ ಮಾತಿಗೆ ಒಬೆ ಮಾಡ್ತಾರೆ. ಏನು ಹೇಳಬೇಕು ಅಂತ ಇದ್ದೀರಾ ಅದನ್ನು ಏನು ಮಾಡಿ ಸ್ವಲ್ಪ ಸ್ಮೂತಾಗಿ ಹೇಳಿ ಆಯಿತಾ. ಜೋರಾಗಿ ಹೇಳಿ, ಅದು ನಿಮ್ಮ ನೇಚರೇನೆ, ಬಟ್ ಇದನ್ನು ಬದಲಾಯಿಸ್ಕೊಂಡ್ರೆ ನಿಮಗೆ ಇಲ್ಲಿ ಫ್ರೂಟ್ಫುಲ್ ರಿಸಲ್ಟ್ಸ್ ಇದೆ ಮತ್ತು ನಿಮ್ಗೆ ಅದರಲ್ಲಿ ಜಯ ಇದೆ ಅಂತ ಹೇಳಿ ಇಲ್ಲಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಸೊ ಸ್ವಲ್ಪ ನಿಮ್ಮ ನೇಚರನ್ನು ಬದಲಾಯಿಸ್ಕೊಳ್ಳಿ ಆಯಿತಾ.
The hermit, ಯಾವುದೋ ವಿಷಯನ ಇಟ್ಕೊಂಡು ನೀವು ತುಂಬ ಗೊಂದಲದಲ್ಲಿದ್ದೀರಾ, ತುಂಬ ನೋವಲ್ಲಿದ್ದೀರಾ. ನಂಬರ್ ನೈನ್ ಮಂಗಳ ಗ್ರಹ ಮತ್ತು ಆಂಜನೇಯ ಸ್ವಾಮಿ ನಂಬರ್ ಕೂಡ ಇದು ಹೌದು. ನೀವು ಬೆಳಕಿಗೆ ಹುಡುಕ್ತಾ ಇದ್ದೀರಾ, ಯಾವುದೋ ಒಂದು ಸಮಸ್ಯೆಗೆ ಉತ್ತರನ ಹುಡುಕ್ತಾ ಇದ್ದೀರಾ, ತುಂಬ ಗೊಂದಲದಲ್ಲಿದ್ದೀರಾ ಹಾಗೂ ತುಂಬ ನೋವಲ್ಲಿದ್ದೀರಾ. ಸೊ ಅದರಿಂದ ಹೊರಗಡೆ ಬನ್ನಿ. ಯಾಕಂದರೆ ನಾವು ಸಮಸ್ಯೆ ಒಳಗಡೆ ನಿಂತು ನೋಡಿದಾಗ ಅದನ್ನು ಅದು ನಮ್ಗೆ ಅರ್ಥ ಆಗೋದೇ ಬೇರೆ. ಸಮಸ್ಯೆ ಹೊರಗಡೆ ನಿಂತು ನೋಡಿದಾಗ ಇಷ್ಟು ಈಸಿನಾ ಅಂತ ಅನಿಸುತ್ತೆ. ಆ ಶಕ್ತಿ ನಿಮ್ಮಲ್ಲಿದೆ. ಮತ್ತು ಇಲ್ಲಿ ನಿಮಗೆ ಆಂಜನೇಯ ಸ್ವಾಮಿಯ ಕೃಪೆ ಕೂಡ ಬರ್ತಾ ಇದೆ, ಆ ಧೈರ್ಯ ನಿಮಗೆ ಸಿಗ್ತಾ ಇದೆ. ಹಾಗಾಗಿ ನೀವು ಅದರಿಂದ ಹೊರಗಡೆ ಬರೋ ಮುನ್ಸೂಚನೆ ಸಿಗ್ತಾ ಇದೆ. ಆಂಜನೇಯ ಸ್ವಾಮಿಯ ಯಾವುದಾದ್ರೂ ಒಂದು ಚಿಕ್ಕ ಮಂತ್ರ ಆದರೂ ಪರವಾಗಿಲ್ಲ, ನೀವು ಜಪ ಮಾಡಲಿಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತು ಅಥವಾ ಹನುಮಾನ್ ಚಾಲೀಸ ಯೂಟ್ಯೂಬಲ್ಲಿ ಸಿಗತ್ತೆ, ನೀವು ಅದನ್ನಾದರೂ ಕೇಳಬಹುದು. ಇದನ್ನು ಒಂಬತ್ತು ಸರಿ ಡೈಲಿ, ಒಂಬತ್ತು, ಐದು, ಏಳು, ಒಂಬತ್ತು, ಹನ್ನೊಂದು ಈ ಥರ ಆ ಹನ್ನೊಂದು ದಿನ ನೀವು ಆಂಜನೇಯ ಸ್ವಾಮಿ ಹನುಮಾನ್ ಚಾಲೀಸನ ಪ್ರತಿನಿತ್ಯ ಹನ್ನೊಂದು ಬಾರಿ ಹನ್ನೊಂದು ದಿನ ನೀವು ಯಾವುದಾದ್ರೂ ಸಂಕಲ್ಪ ಮಾಡಿಕೊಂಡು ಈಗೇನು ನೀವು ನೋವು ತಿಂತಾ ಇದ್ದೀರಾ ಅಥವಾ ಸಮಸ್ಯೆಯಲ್ಲಿ ಸಿಲುಕಿದ್ದೀರಾ, ಅದರ ಆ ಈ ಒಂದು ಗೈಡೆನ್ಸ್ ಬರ್ತಾ ಇದೆ. ಹನುಮಾನ್ ಚಾಲೀಸನ ಹನ್ನೊಂದು ದಿನ ಹನ್ನೊಂದು ಬಾರಿ ಮಂಗಳವಾರ ನೀವು ಸ್ಟಾರ್ಟ್ ಮಾಡಬಹುದು. ಆ ಸಾಮಾನ್ಯ ಬ್ರಹ್ಮ ಮುಹೂರ್ತದ ಒಳಗಡೆ ನೀವು ಅದನ್ನು ಜಪ ಮಾಡಬೇಕು ಅಂತ ಹೇಳ್ತಾರೆ. ಬಟ್ ಈಗಿನ ಕಾಲದಲ್ಲಿ ನಾವು ಅಷ್ಟೊಂದೆಲ್ಲ ಕೆಲಸಕ್ಕೆ ಹೋಗ್ತಾ ಇರ್ತೀವಿ ಅಥವಾ ಇನ್ನೇನೋ ಆಗ್ತಾ ಇರುತ್ತೆ, ಅಷ್ಟು ಬೇಗ ಆಗಲ್ಲ. ಒಂದು ಸಮಯಕ್ಕೆ ನೀವು ಸ್ಟಿಕ್ಕನಾಗಿ, ಅದು ಬೆಳಗ್ಗೆ ಆಗಿರಬಹುದು ಅಥವಾ ಸಂಜೆ ಆಗಿರಬಹುದು, ಒಂದು ಮಲ್ಲಿಗೆ ಎಣ್ಣೆಯ ದೀಪವನ್ನು ಆಂಜನೇಯ ಸ್ವಾಮಿಯ ಮುಂದೆ ಹಚ್ಚಿ, ಅಥವಾ ನಿಮಗೆ ಇದ್ಯಾವುದೂ ಸಾಧ್ಯ ಇಲ್ಲ ಅಂದರೆ ಮನೇಲಿ ಏನಿದೆ ಒಂದು ಕ್ಯಾಂಡಲ್ ಕೂಡ ಹಚ್ಚಿಬಿಟ್ಟು ನೀವು ಸಂಕಲ್ಪ ಮಾಡ್ಕೊಳ್ಳಿ. ಆದರೆ ಇದು ತುಂಬ ಪರೀಕ್ಷೆ ಕೊಡ್ತಾರೆ ಆಂಜನೇಯ ಸ್ವಾಮಿ ಸಂ ಇದು ತುಂಬ ಈಸಿಯಾಗಿ ಆಗಲ್ಲ. ಯಾಕೆಂದರೆ ನಾನು ಮಾಡಿದ್ದೀನಿ ಇದು ತುಂಬ ಏನೋ ಸೋಂಬೇರಿತನ ಅನ್ಸೋದು, ಅಥವಾ ಮನಸ್ಸು ಬರದೇ ಇರಬಹುದು, ಅಥವಾ ಇನ್ನೊಂದೇನೋ ಅಬ್ಸ್ಟಕಲ್, ತುಂಬ ಅಬ್ಸ್ಟಕಲ್ಸ್ ಬರುತ್ತೆ ಅದನ್ನು ಕಂಪ್ಲೀಟ್ ಮಾಡೋಕ್ಕೆ. ಆದರೆ ನೀವು ಆಂಜನೇಯ ಸ್ವಾಮಿಗೆ ಸರೆಂಡರ್ ಮಾಡಿ ಭಕ್ತಿಯಿಂದ ನೀವು ಹನ್ನೊಂದು ದಿನ ಮಾಡಿದ್ರೆ ನಿಮ್ಮ ಲೈಫು, ನಾನು ಗ್ಯಾರಂಟಿ ಕೊಡ್ತೀನಿ, ನಿಮ್ಮ life three hundred three sixty ಡಿಗ್ರಿನಲ್ಲಿ change ಆಗುತ್ತೆ. ಆಂಜನೇಯ ಸ್ವಾಮಿ ಕೃಪೆ ನಿಮಗೆ ಖಂಡಿತ ಆಗತ್ತೆ, ಆ ಬೆಳಕು ನಿಮಗೆ ಸಿಗತ್ತೆ. ಸೊ ಈ ವರ್ಷ ಆಂಜನೇಯ ಸ್ವಾಮಿಯ ಕೃಪೆ ಹೆಚ್ಚು ಇರೋದ್ರಿಂದ ನಂಬಿಕೆ ಇಟ್ಟು ರಾಮನಾಮ ಜಪ ಮಾಡಿ, ಹನುಮಾನ್ ಹನುಮಾನ್ ಚಾಲೀಸ ಜಪ ಮಾಡಿ, ಆಮೇಲೆ ಮತ್ತೆ ಕೊನೆಗೆ ಇನ್ನೊಂದ್ಸರಿ ರಾಮನಾಮ ಜಪವನ್ನು ಮಾಡಿದ್ರೆ ನಿಮ್ಮ ಸಮಸ್ಯೆಗೆ ಇಲ್ಲಿ ಪರಿಹಾರ ಸಿಗುತ್ತೆ ಅಂತ ಇಲ್ಲಿ ಆಂಜನೇಯ ಸ್ವಾಮಿ ಹೇಳ್ತಾ ಇದ್ದಾರೆ. ಹಾಗಾದರೆ ಬನ್ನಿ ಮುಂದಿನ ಗೈಡೆನ್ಸ್ ಏನು ಬರ್ತಾ ಇದೆ.
Seven of Swords. ಇಲ್ಲಿ ನೀವು ತುಂಬ ಹಿಂದೆ ನೋಡ್ತಾ ಇದ್ದೀರಾ, ಹಿಂದೆ ನೋಡೋದನ್ನು ನಿಲ್ಲಿಸಿ. ಮತ್ತು ನಿಮ್ಮಲ್ಲಿ ನಿಮಗೆ ಏನು ಮೋಸ ಮಾಡುವಂತಹ ಜನಗಳು ಕೂಡ ಇರ್ಬೋದು, ನಿಮ್ಮ ಸುತ್ತಮುತ್ತ ಸ್ನೀಕಿ ಪೀಪಲ್ ಇರಬಹುದು, ಸ್ವಲ್ಪ ಅವ್ರ ಬಗ್ಗೆ ಗಮನ ಹರಿಸಿ ಅಂತಲೂ ಹೇಳ್ತಾ ಇದ್ದಾರೆ. ಮತ್ತು ನಿಮ್ಗೆ ಏನು ಕೆಲಸ ಇದೆ ಅದನ್ನು ಶ್ರದ್ಧೆಯಿಂದ ಮಾಡಿ. ಬೇರೆಯವರ ಬಗ್ಗೆ ಮಾತಾಡೋದು ಅಥವಾ ಅವ್ರಿಗೆ ಚೆನ್ನಾಗಾಗ್ತಿದೆ ಅಂತ ಜಲಸ್ ಪಡೋದು, ನನಗೆ ಯಾಕಿಲ್ಲ ಅಂತ ಒಂದು ಆ ಈರ್ಷ್ಯ ಭಾವನೆ ಇಲ್ಲಿ ಕಾಣಿಸ್ತಾ ಇದೆ. ಸೊ ಯಾರಿಗಾದರೂ ಆ ಥರ ಮನಸ್ಸಲ್ಲಿ ಇದ್ದರೆ ಅದನ್ನು ನೀವು ಬಿಟ್ಟು ಹೊರಗಡೆ ಬರಬೇಕು. ನಿಮ್ಗೇನಿಲ್ಲಿ ನಿಮಗೆ ಇಲ್ಲಿ ತುಂಬ ಕೆಲಸ ಇದೆ ನೋಡಿ, ಅದನ್ನೆಲ್ಲ ಬಿಟ್ಟು ನೀವು ಹೊರಗಡೆ ಹಿಂದೆ ನೋಡ್ತಾ ಇದ್ದೀರಾ. ಅಥವಾ ನಿಮ್ಮ ಹಿಂದಿನ ಜೀವನದಲ್ಲಾದಂತಹ ಕಹಿ ನೆನಪಾಗಿರಬಹುದು, ಯಾವುದನ್ನು ನೀವು ತುಂಬ ತಿರುಗಿ ತಿರುಗಿ ನೋಡ್ತಾ ಇದ್ದೀರಾ, ಅದರಿಂದ ಹೊರಗಡೆ ಬರೋಕ್ಕಾಗ್ತಾ ಇಲ್ಲ. ಸೊ ಅದನ್ನು ಬಿಟ್ಟು ಹೊರಗಡೆ ಬನ್ನಿ. ಪಾಸ್ಟ್ is past, ಅದನ್ನು ನಾವು ಚೇಂಜ್ ಮಾಡೋಕ್ಕಾಗಲ್ಲ. ಅದನ್ನು ನೋಡ್ತಾ ಕೂತ್ರೆ ನಿಮ್ಮ ಫ್ಯೂಚರು ಹಾಳಾಗತ್ತೆ, ಪ್ರೆಸೆಂಟು ಹಾಳಾಗತ್ತೆ. ಹಾಗಾಗಿ ನಿಮ್ಮ ಪ್ರೆಸೆಂಟು ಪ್ರೆಸೆಂಟ್ ಬಗ್ಗೆ ತುಂಬ ಶ್ರಮ ಗಮನ ವಹಿಸಿ ನೀವು ನಿಮಗೆ ಕೊಟ್ಟಂತಹ ಈ ಜವಾಬ್ದಾರಿಗಳನ್ನು ಮಾಡಿದ್ರೆ ನಿಮ್ಮ ಫ್ಯೂಚರ್ ಚೆನ್ನಾಗಿರುತ್ತೆ. ನೀವು ಹಿಂದೆನೇ ನೋಡ್ತಾ ಕೂತ್ಕೊಂಡ್ರೆ ಖಂಡಿತ ಏನು ಸಾಧನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಹಿಂದಿನದನ್ನು ರಿಲೀಸ್ ಮಾಡಿ ಒಳ್ಳೆಯದು ಬರೋದಕ್ಕೆ ಜಾಗ ಮಾಡಿಕೊಡಿ. ನಿಮಗೆ ವಹಿಸ್ಕೊಟ್ಟಂತಹ ಕೆಲಸವನ್ನು ಶ್ರದ್ಧೆಯಿಂದ ಮಾಡಿ, ಬೇರೆಯವರಿಗಿಂತ ನೀವು ಇನ್ನೂ ಕೂಡ ಮುಂದೆ ಸಾಗಬಹುದು ಅಂತ ಇಲ್ಲಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಬನ್ನಿ ಹಾಗಿದ್ರೆ ಮುಂದಿನ ಕಾರ್ಡು ನೋಡಿ. ಆ ರೀತಿ ಮಾಡಿದ್ರೆ ನೈನ್ ಆಫ್ ಕಪ್ಸ್, ನಿಮ್ಮ ಜೀವನದಲ್ಲಿ ಸಮೃದ್ಧಿ ಬರುತ್ತೆ, ಅಬಂಡೆನ್ಸ್ ಬರುತ್ತೆ, ಹಣ ಹರಿದು ಬರುತ್ತೆ, ಕೆಲಸ, ಲವ್ ಲೈಫು ಎಲ್ಲ ಬ್ಯಾಲೆನ್ಸ್ ಆಗುತ್ತೆ. ಯೂನಿವರ್ಸು ನಿಮಗೆ ಈ ಅಬಂಡೆನ್ಸ್ನ ಕೊಡ್ತಾರೆ. ಯಾವಾಗ ನೀವು ಬೇರೆಯವ್ರನ್ನ ನೋಡೋದಾಗಲಿ, ನಿಮ್ಮ ಪಾಸ್ಟ್ ಲೈಫ್ನ ಹೆಚ್ಚು ಗಮನ ಹರಿಸೋದಾಗಲಿ, ಏನೋ ಕೆಲವು ಲಾಸ್ ಆಗಿರಬಹುದು, ಏನೋ ತೊಂದರೆ ಆಗಿರ್ಬೋದು, ಸೊ ಅದ್ರ ಕಡೆ ಗಮನ ಕೊಡ್ತಾ ನಿಮ್ಮ ಕೈಯಲ್ಲಿರೋ ಕೆಲಸನ ನೀವು ಇಲ್ಲಿ ಬಿಡ್ತಾ ಇದ್ದೀರಾ. ಆ ಥರ ಮಾಡದೆ ನಿಮ್ಗೇನು ಕೆಲಸ ಇದೆ ಅದನ್ನು ನಿಷ್ಠೆಯಿಂದ ಮಾಡಿದ್ರೆ ನೀವು ಈ ಎನರ್ಜಿಗೆ ಬರ್ತೀರಾ ಅಂತ ಇಲ್ಲಿ ಕಾಳಿಮಾತ ಹೇಳ್ತಾ ಇದ್ದಾರೆ. ಸೊ ನಿಮಗೆ ಮುಂದೆ ಒಂದು ಬಿಗ್ ಸರ್ಪ್ರೈಸ್ ಕೊಡೋದಕ್ಕೆ ಯೂನಿವರ್ಸ್ ರೆಡಿ ಇದೆ, ನೀವು ರೆಡಿ ತಾನೇ? ಸೊ ಇಲ್ಲಿ ಎರಡರಲ್ಲೂ ಯೆಲ್ಲೋ ಕಲರು ಬರ್ತಾ ಇದೆ. ಯೆಲ್ಲೋ ಕಲರು ಮಣಿಪುರ ಚಕ್ರಕ್ಕೆ ಸಂಬಂಧಪಟ್ಟಿದ್ದು. ಸೊ ಇಲ್ಲಿ ಯಾರಿಗೂ ಮಣಿಪುರ ಚಕ್ರ ಬ್ಲಾಕ್ ಆಗಿದೆ. ಸೊ ಅದ್ರ ಕಡೆ ನೀವು ಹೆಚ್ಚಿನ ಗಮನ ಹರಿಸಿ. ಯಾವುದೇ ಒಂದು ಚಕ್ರ ಮೆಡಿಟೇಷನ್ ಮಾಡಬಾರ್ದು. ನಮ್ಮ ದೇಹದಲ್ಲಿರೋ ಏಳು ಚಕ್ರದ ಮೆಡಿಟೇಷನ್ ಮಾಡಿ ಮಾಡಬೇಕು. ನಿಮಗೇನು ಏಳು ನಿಮಿಷ ಐದು ನಿಮಿಷಕ್ಕೆಲ್ಲ ನಿಮ್ಗೆ ಯೂಟ್ಯೂಬಲ್ಲಿ ಅದು ಸಿಗತ್ತೆ. ಸೊ ಇಲ್ಲಿ ಗೈಡೆನ್ಸ್ ಏನಂದರೆ, ಇಲ್ಲಿ ನೀವು ಮಣಿಪುರ ಚಕ್ರನ ಹೀಲ್ ಮಾಡಬೇಕು, ಬ್ಯಾಲೆನ್ಸ್ ಮಾಡಬೇಕು. ಇದರಿಂದ ನಿಮ್ಮ ಜೀವನದಲ್ಲಿ ಸಮೃದ್ಧಿ ಸಿಗತ್ತೆ. ನೀವೇನು ಮಾಡಬೇಕು ಅಂತಿದ್ದೀರಾ ಅದರಲ್ಲಿ ಜಯ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದು ಕೇವಲ ಒಂದು ಎರಡು ದಿನದಲ್ಲಿ ಸಾಧ್ಯ ಇಲ್ಲ. ಇಪ್ಪತ್ತೊಂದು, ನಲವತ್ತೊಂದು, ಅರವತ್ತು, ನಮ್ಮ ಕರ್ಮ ಅನುಸಾರ ನಮ್ಮ ಕರ್ಮಗಳು ಏನೇನೆಲ್ಲ ಸ್ಟೋರ್ ಆಗಿದೆ. ಅದ್ರ ಮೇಲೆ ಅದು ಒಂದು ಏನು ಗೊತ್ತಾ, ನನಗೆ ಇಷ್ಟು ದಿನದ ತಿಳ್ ತಿಳ್ಕೊಂಡಿರೋದು ಮತ್ತು ನನಗೆ ಅನುಭವಕ್ಕೆ ಬಂದಿರೋದು, ನಾವು ನಮ್ಮ ಆರ ಮತ್ತು ನಮ್ಮ ಚಕ್ರ ಈ ಎರಡನ್ನು ಹೈ ವೈಬ್ರೇಷನಲ್ಲಿ ಇಟ್ಕೊಂಡ್ರೆ ನಮಗೆ ಯಾವ ಸಮಸ್ಯೆನೂ ಬರಲ್ಲ. ಬಂದಿದ್ದನ್ನು ಅದನ್ನ ಎದುರಿಸೋ ಶಕ್ತಿ ಬರುತ್ತೆ. ಅದನ್ನೆಲ್ಲ ನಾವು ಈಸಿಯಾಗಿ ಈಜಿ ದಡ ಸೇರ್ತೀವಿ. ಹಾಗಾಗಿ ನಾವು ನಮ್ಮ ಆರನ ತುಂಬ ಸ್ಟ್ರಾಂಗಾಗಿ ಇಟ್ಕೋಬೇಕು. ನಮ್ಮ ಚಕ್ರ ಬ್ಯಾಲೆನ್ಸ್ ಆಗಿರಬೇಕು, ಆಕ್ಟಿವೇಟ್ ಆಗಿರಬೇಕು. ಇದು ಇಷ್ಟು ಮಾ ಇಷ್ಟು ಆದರೆ ನಮ್ಮ ಜೀವನದಲ್ಲಿರುವಂತಹ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗತ್ತೆ. ಹೈ ವೈಬ್ರೇಷನಲ್ಲಿ ಇರ್ತೀವಿ ನಾವು. ಯಾವಾಗ ಹೈ ವೈಬ್ರೇಷನಲ್ಲಿ ಇರ್ತೀವಿ, ಯೂನಿವರ್ಸ್ನ ಜೊತೆ ಅಲೈನ್ ಆಗ್ತೀವಿ. ಆವಾಗ ನಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗ್ತಾ ಹೋಗುತ್ತೆ. ನಾವು ಅದನ್ನು ಈಸಿಯಾಗಿ ದಾಟ್ಕೊಂಡು ಮುಂದೆ ಹೋಗ್ತೀವಿ. ನಮ್ಮಲ್ಲಿ ಶಕ್ತಿ ಇದ್ದೇ ತಾನೇ ಬೆಟ್ಟ ಹತ್ತಕ್ಕೆ ಸಾಧ್ಯ. ಅದೇ ಥರ ನಮ್ಮ ಆಹಾರ, ನಮ್ಮ ಚಕ್ರ ಎರಡೂ ಕ್ಲೆನ್ಸ್ ಆಗಿದ್ರೆ ನಾವು ಯಾವ ಸಮಸ್ಯೆ ಬೇಕಾದರೂ ಈಜಿ ದಡ ಸೇರಬಹುದು. ಇದು ನನ್ನ ಅನುಭವದ ಮಾತು ಕೂಡ. ಸೊ ಹಾಗಾಗಿ ಎಲ್ಲರೂ ನಿಮ್ಮ ಆಹಾರ, ನನ್ನ ಚಾನೆಲ್ನಲ್ಲಿ ಅದ್ರ ಬಗ್ಗೆ ನಾನು ಮೂರು ನಾಲ್ಕು ವಿಡಿಯೋ ಹಾಕಿದ್ದೀನಿ, ಅದನ್ನ ಹೋಗಿ ನೀವು ನೋಡಿ ಯಾಕೆ ಆಹಾರ ಹೇಗೆ ಕ್ಲೆನ್ಸ್ ಮಾಡೋದು, ನಮ್ಮ ಚಕ್ರನ ಹೇಗೆ ಬ್ಯಾಲೆನ್ಸ್, ಯಾವಾಗಲೂ ಆಹಾರನ ಲಾಕ್ ಮಾಡ್ಕೊಂಡು ಇಟ್ಕೊಂಡಿರಿ. ನಮ್ಮ ಆಹಾರ, ನಮ್ಮ ಎನರ್ಜಿ ಎಲ್ಲದಕ್ಕಿಂತ ಇಂಪಾರ್ಟೆಂಟು. ಸೊ ಹಾಗಾಗಿ ನಾವೇನೇ ಸ್ಪಿರಿಚುವಲಿ ಸಾಧನೆ ಮಾಡಿದರೂ ಕೂಡ ಅದನ್ನು ನಾವು ಈಸಿಯಾಗಿ ಬೇರೆಯವ್ರಿಗೆ ಕೊಟ್ಬಿಡ್ತೀವಿ. ನಾವು ಹೆಚ್ಚಿನ ಜನಗಳಿರುವಂತಹ ಜಾಗಕ್ಕೆ ಒಂದು ಸರಿ ಹೋಗಿ ಬಂದರೆ ನೀವು ಫೀಲ್ ಮಾಡ್ಬೋದು, ತುಂಬ ತಲೆನೋವು ಬರುತ್ತೆ, ಕೆಲವ್ರಿಗೆ ವಾಮಿಟ್ ಆಗತ್ತೆ, ಕೆಲವ್ರು ಸುಸ್ತಾಗತ್ತೆ. ಯಾಕೆ ಅಂದರೆ ನಾವು ನಮ್ಮ ಆಹಾರನ ಬೇರೆಯವ್ರ ಜೊತೆ ಶೇರ್ ಮಾಡಿರ್ತೀವಿ. ಅವ್ರದ್ದು ಏನೋ ಎಲ್ಲೋ ಹೋಗಿ ಬಂದಿರ್ತಾರೆ ಅಥವಾ ಅವ್ರ ಎಮೋಷನ್ಸ್ ಏನೋ ಇರುತ್ತೆ, ಅದನ್ನು ನಾವು ಈಸಿಯಾಗಿ ತೊಗೊಂಡ್ಬಿಟ್ಟಿರ್ತೀವಿ. ಇದರಿಂದ ಲೋ ಆಗಿ ಫೀಲ್ ಆಗ್ತಾ ಇರ್ತೀವಿ. ಹಾಗಾಗಿ ನಮ್ಮ ಆಹಾರ ಲಾಕ್ ಮಾಡ್ಕೋಬೇಕು. ನಾವು ಆಹಾರ ಲಾಕ್ ಮಾಡಿಕೊಂಡ್ರೆ ನಮ್ಮ ಚಕ್ರ ಕೂಡ ಲಾಕ್ ಆಗುತ್ತೆ. ಹಾಗಾಗಿ ಇಲ್ಲಿ ನಿಮ್ಮ ಮಣಿಪುರ ಚಕ್ರದ ಬಗ್ಗೆ ಸ್ವಲ್ಪ ನೀವು ಗಮನ ಹರಿಸಿ ಅದನ್ನು ಕ್ಲೆನ್ಸ್ ಮಾಡ್ಕೊಳ್ಳಿ. ಸೊ ಇದು ಯೂನಿವರ್ಸಿಂದ ನಿಮ್ಮ ಈ ವಾರದ್ದು ಮೆಸೇಜು. ಮತ್ತೊಂದು card knight of pentacles reverse ಆಗಿ ಬಂದಿದೆ. ಸೊ ಇದು ರಿವರ್ಸ್ ಆಗಿ ಬಂದಾಗ ಏನು ಹೇಳುತ್ತೆ ಅಂದರೆ, ನೀವು ಯಾವುದೋ ಒಂದು ಹಣಕ್ಕೆ ಸಂಬಂಧಪಟ್ಟಂಗೆ ಯಾವುದೋ ಒಂದು ನಿರ್ಧಾರ ತಗೋತಾ ಇದ್ರೆ ಸ್ವಲ್ಪ ಜೋಕೆ. ನಿನ್ನೇನು ಕೂಡ ಈ ಒಂದು ಮೆಸೇಜ್ ಬಂದಿತ್ತು ಹಳೆ ವಿಡಿಯೋದಲ್ಲೂ ಕೂಡ. ಸೊ ನಿಮ್ಗೆ ನೀವು ಎಲ್ಲೋ ಮೋಸ ಹೋಗೋ ಚಾನ್ಸಸ್ ಇದೆ. ಸಾರಿ, ಇದು ನೆಗೆಟಿವ್ ಆಗಿ ನಂಗೆ ಹೇಳೋಕ್ಕೆ ಇಷ್ಟ ಆಗಲ್ಲ. ಸ್ವಲ್ಪ ಎಚ್ಚರಿಕೆಯಿಂದ, ಎಚ್ಚರಿಕೆ ಅಂತ ತಗೊಳ್ಳಿ, ಸ್ವಲ್ಪ ಎಚ್ಚರಿಕೆ ಆಗಿದೆ ಅಂತ ಹೇಳಿ ಇಲ್ಲಿ ನಿಮಗೆ ಮೆಸೇಜ್ ಬರ್ತಾ ಇದೆ. ಸೊ ಮುಂಚೆನೇ ಗೊತ್ತಾಗಿರೋದ್ರಿಂದ ನಿಮ್ಮ ಹಣಕ್ಕೆ ಸಂಬಂಧಪಟ್ಟಂಗೆ ಯಾರಿಗೋ ಸಾಲ ಕೊಡೋದಾಗಿರ್ಬೋದು, ಯಾರೋ ಬಂದು ಕೇಳ್ತಾರೆ, ಇಲ್ಲ ಅನ್ನೋಕ್ಕಾಗಲ್ಲ, ಕೊಡ್ತೀವಿ ಅಲ್ವಾ, ಆ ಥರ ಬೇಡ. ಕೊಟ್ಟು ನಿಷ್ಠುರ ಆಗೋದಕ್ಕಿಂತ ಕೊಡದೆ ನಿಷ್ಠುರ ಆಗೋದು ವಾಸಿ. ಅಥವಾ ನೀವು ತುಂಬ ಕ್ಲೋಸು, ನನ್ನ ಹಣ ಹೋದರೂ ಪರವಾಗಿಲ್ಲ, ನನಗೆ ನಮ್ಮ ಆ ಸ್ನೇಹನೋ ಅಥವಾ ಬಾಂಧವ್ಯ ಮುಖ್ಯ, ರಿಲೇಷನ್ಶಿಪ್ ಮುಖ್ಯ ಅಂದರೆ ಕೊಡಿ, ಆದರೆ ಅದು ಅದನ್ನು ನೀವೇನು ಮಾಡಬೇಕಾಗತ್ತೆ, ಮರ್ತು ಬಿಡಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಯಾರಿಗಾದರೂ ಹಣದ ಸಹಾಯ ಮಾಡುವಾಗ ಇಲ್ಲಿ ಎಚ್ಚರಿಕೆಯಿಂದ ಇರಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಕೊಡದೇ ಇರೋದು ಬೆಸ್ಟು, ಆಮೇಲೆ ತೊಗೊಳ್ಳೋದು ತುಂಬ ಕಷ್ಟ ಆಗತ್ತೆ. ಸೊ ಬನ್ನಿ ಈಗ ನಮ್ಮ ದೇವ್ ದೇವರುಗಳು ಏನು ಹೇಳ್ತಾ ಇದ್ದಾರೆ ಅಂತ. ವೃಂದಾದೇವಿ, ಸೊ ಕೃಷ್ಣನ ಪರಮ ಭಕ್ತೆ ಯಾರೋ ಇಲ್ಲಿ ಇಲ್ಲಿ ಕೃಷ್ಣ ಜನ್ಮಾಷ್ಟಮಿ ದಿವಸ ಕೃಷ್ಣನನ್ನು ತುಂಬ ಚೆನ್ನಾಗಿ ಆರಾಧನೆ ಮಾಡಿದ್ರ, ಅವರಲ್ಲಿ ಏನೋ ಒಂದು ವರವನ್ನು ಕೇಳಿದ್ರಿ, ಏನೋ ಸಂಕಲ್ಪ ಇಟ್ಕೊಂಡು ನೀವು ಅವ್ರಿಗೆ ಪ್ರಾರ್ಥನೆಯನ್ನು ಮಾಡಿ ಕೃಷ್ಣ ಜನ್ಮಾಷ್ಟಮಿ ಮಾಡಿದರೆ ಅದು ಇಲ್ಲಿ ನೆರವೇರುತ್ತೆ ಅಂತ ಕೃಷ್ಣ ಭಗವಾನ್ ಕೃಷ್ಣ ಇಲ್ಲಿ ನಿಮಗೆ ಕನ್ಫರ್ಮೇಷನನ್ನು ಕೊಡ್ತಾ ಇದ್ದಾರೆ. ಯಾಕಂದರೆ ವೃಂದಾದೇವಿ ಅವರು ಕೃಷ್ಣನ ಪರಮ ಭಕ್ತೆ. ವೃಂದಾವನ ಅಂತ ಇವರು ಇದರಿಂದನೇ ಹೆಸರು ಬಂದಿರೋದು. ತುಳಸಿ ಮಾತೆ ಅಂತ ಕೂಡ ಇವರು, ತುಳಸಿ ಮಾತೆ ಇವರೇ ಅಂತ ಹೇಳಿ ಹೇಳ್ತಾರೆ. ಮತ್ತು ನಿಮ್ಮ ಸುತ್ತಮುತ್ತ ಪಕ್ಷಿಗಳು ಕಂಡು ಬರಬಹುದು. ಅವರು ಅದು ಕೂಡ ಕೃಷ್ಣ ನಿಮ್ಮ ಜೊತೆ ಇದ್ದಾರೆ, ಅವರ ಆಶೀರ್ವಾದ ನಿಮಗೆ ಸಿಕ್ಕಿದೆ ಅಂತ. ಸೊ ನೋ ಇಲ್ಲಿ ನೋಡಿ, ಇಲ್ಲಿ ಶೈನಿಂಗ್ ಇದೆ. ಕೆಲವರು ಹಾರ ವೈಟ್ ಕಲರ್ಗೆ, ವೈಟ್ ಸಿಲ್ವರ್ ಕಲರಲ್ಲಿ ಇದೆ, ತುಂಬ ಸ್ಟ್ರಾಂಗ್ ಆಗಿದೆ. ಸೊ ಹಾಗಾಗಿ ಹಾರ ಪ್ರೊಟೆಕ್ಷನ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ತುಂಬ ಸ್ಟ್ರಾಂಗ್ ಆಗ್ತದೆ. ನೀವು ಯಾವುದೋ ನಾಮ ಜಪ ಮಾಡ್ತಾ ಇರಬಹುದು, ಇದರಿಂದ ನಿಮ್ಮ ಪ್ರಭೆ ಹಾರ ಅಂತ ಹೇಳಿದ್ನಲ್ಲ ಇದೆ, ಇದು ಸ್ಟ್ರಾಂಗ್ ಆಗಿ ಆಗ್ತಾ ಇದೆ. ತುಂಬ ಎನರ್ಜಿ ಎನರ್ಜಿ ಸಿ ಬರ್ತಾ ಇದೆ ನಿಮ್ಮ ಸುತ್ತ. ಸೊ ಹಾಗಾಗಿ ಅದನ್ನು ಪ್ರೊಟೆಕ್ಷನ್ ಮಾಡ್ಕೊಳ್ಳಿ. ಅದು ಬೇರೆಯವರು ಕದಿಯೋ ಸಂಭವ ತುಂಬ ಇರುತ್ತೆ. ಸುತ್ತಮುತ್ತ ಈ ಥರ ಎನರ್ಜಿ ಸ್ನೀಕರ್ಸ್ ಇತ್ತೀಚಿನ ದಿನಗಳಲ್ಲಿ ತುಂಬ ಜಾಸ್ತಿ ಆಗಿಬಿಟ್ಟಿದ್ದಾರೆ. ಹಾಗಾಗಿ ಹಾರ ಲಾಕ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಖ ಮಂತ್ರ ತುಂಬ ಒಳ್ಳೆ ಮಂತ್ರ ನಮ್ಮ ಹಾರನ ಏನು ಮಾಡೋದಕ್ಕೆ, ಪ್ರೊಟೆಕ್ಟ್ ಮಾಡಲಿಕ್ಕೆ. ಅದು ಕೂಡ ನನ್ನ ಚಾನಲ್ನಲ್ಲಿದೆ. ಪ್ರತಿನಿತ್ಯ ನೀವು ಹೊರಗೆ ಹೋಗೋದಕ್ಕಿಂತ ಮುಂಚೆ ಆ ನಿಮ್ಮ ಹಾರ ಲಾಕ್ ಮಾಡ್ಕೊಂಡು ಹೋಗೋದನ್ನು ಮರಿಬೇಡಿ ಅಂತ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಎರಡು ಕಾರ್ಡ್ ಬಂದಿದೆ ಇಲ್ಲಿ. ಸೊ ಸೂರ್ಯದೇವ, ಇಲ್ಲಿ ನಿಮಗೆ ಸೂರ್ಯದೇವರ ಒಂದು ಆಶೀರ್ವಾದ ಸಿಗ್ತಾ ಇದೆ. ಅದಕ್ಕೋಸ್ಕರ ನೀವು ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯ ಹುಟ್ಟೋ ಸಮಯದಲ್ಲಿ ಸೂರ್ಯನಿಗೆ ಆರ್ಘ್ಯ ನೀಡಬೇಕು ಅಂತ ಹೇಳಿ ಬರ್ತಾ ಇದೆ. ಅಥವಾ ನಿಮಗೆ ಅದು ಸಾಧ್ಯ ಇಲ್ಲ ಅಂತಂದರೆ ನೀವು ಕೈ ಮುಕ್ಕೊಂಡು golden sunrise, golden sunrise, golden sunrise ಅಂತ ಕನಿಷ್ಠ ಹನ್ನೊಂದು, ಇಪ್ಪತ್ತೊಂದು ಈ ಥರ ಸೂರ್ಯನನ್ನು ನೋಡಿಕೊಂಡು ಕೈ ಮುಕ್ಕೊಂಡು ಹೇಳ್ಕೊಂಡು ಕೂಡ ನೀವು ಸೂರ್ಯನ ಎನರ್ಜಿ ಜೊತೆ ಏನಾಗ್ತೀರಾ, ಅಲೈನ್ ಆಗ್ತೀರಾ. ಇದರಿಂದ ನಿಮ್ಮ ಜೀವನದಲ್ಲಿ ಹೆಲ್ತ್ಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ನೀವು ಆರೋಗ್ಯದ ಸಮಸ್ಯೆ ಎದುರಿಸ್ತಾ ಇದ್ದರೆ ನೀವು ಈ ಸೂರ್ಯನಿಗೆ ಅರ್ಘ್ಯನ ಅರ್ಪಿಸಿ, ನಿಮ್ ನಮಗೆ ಅದೆಲ್ಲ ಗೊತ್ತಿಲ್ಲ, ಅಷ್ಟೊಂದೆಲ್ಲ ಗೊತ್ತಿಲ್ಲ ಅಂತಂದರೆ ಆ ಸೂರ್ಯನ ಮುಂದೆ ನಿಂತ್ಕೊಂಡು ಕೈ ಮುಕ್ಕೊಂಡು ಗೋಲ್ಡನ್ ಸನ್ರೈಸ್ ಅಂತ ಒಂದು ಸ್ವಿಚ್ ವರ್ಡನ್ನು ಹೇಳ್ತಾ ಬನ್ನಿ ನಿಮ್ಮ ಆರೋಗ್ಯದಲ್ಲಿ. ಅದನ್ನು ಸಂಕಲ್ಪ ಮಾಡ್ಕೊಳ್ಳಿ, ನಾನು ಆರೋಗ್ಯವಾಗಿದ್ದೀನಿ, ನಾನು ಪ್ರತಿನಿತ್ಯ ಎದ್ದು ನಿಮ್ಮನ್ನು ದರ್ಶನ ಮಾಡ್ತಾ ಇದ್ದೀನಿ ಅಂತ ಸಂಕಲ್ಪ ಮಾಡಿಕೊಂಡು ಈ ಗೋಲ್ಡನ್ ಸನ್ರೈಸ್ ಅಂತ ಹೇಳ್ಕೊಂಬನ್ನಿ. ನಿಮ್ಮ ಜೀವನದಲ್ಲಿ ಬಹಳ ಬಹಳ ಒಳ್ಳೆಯ, ಸಣ್ಣದೇ ಇರಬಹುದು, ನೀವು ಇಷ್ಟು ಸಣ್ಣದ ಅಂತ ಅನ್ಸುತ್ತೆ, ಬಟ್ ಇದನ್ನು ಮಾಡ್ತಾ ಬನ್ನಿ, ನೀವೇ ನನಗೆ ಮುಂದಕ್ಕೆ ತಿಳಿಸ್ತೀರಾ ನಿಮ್ಮ ಜೀವನ ಹೇಗೆ ಬದಲಾಯಿತು ಅಂತ. ಸೊ ಹಾಗಾಗಿ ಸೂರ್ಯನ ಆ ಒಂದು ಆಶೀರ್ವಾದ ನಿಮಗೆ ಸಿಗಬೇಕು ಅಂತಂದರೆ ಅದನ್ನು ಖಂಡಿತ ಮಾಡಬೇಕು ಅಂತ ಹೇಳಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಇನ್ನು ಯಮದೇವರು ಇಲ್ಲಿ ಬಂದಿದ್ದಾರೆ. ಇಲ್ಲಿ ಯಾರಿಗೋ ಸಾವಿನ ಭಯ ತುಂಬ ಆಗ್ತಾ ಇದೆ. ಅಯ್ಯೋ ಏನೋ ಆಗ್ಬಿಡುತ್ತೆ, ನಮ್ಮ ಪ್ರೀತಿ ಪ್ರೀತಿ ಪಾತ್ರರಿಗೆ ಏನೋ ಆಗ್ಬಿಡುತ್ತೆ, ಅಥವಾ ನನಗೆ ಏನೋ ಆಗ್ಬಿಡುತ್ತೆ, ನಾನು ಸತ್ತೋಗ್ತೀನಿ, ಈ ಥರ ಒಂದು ಭಯದಲ್ಲಿ ಬದುಕ್ತಾ ಇದ್ದೀರಾ. ಸೊ ಇಲ್ಲಿ ಹೇಳ್ತಾ ಇದ್ದಾರೆ ಕಾಳಿ ಮಾತಾ, ಆ ಥರ ಭಯ ಪಡಬೇಡಿ, ನೀವು ಅದರಿಂದ ಹೊರಗಡೆ ಬರ್ತಾ ಇದ್ದೀರಾ, ನಿಮಗೆ ನನ್ನ ಶ್ರೀರಕ್ಷೆ ಇದೆ, ಆ ಥರ ಏನೂ ಆಗಲ್ಲ. ನೀವು ಆ ಥರ ಭಯ ಪಟ್ಕೊಂಡ್ರೆ ಖಂಡಿತ ಹಂಗೆ ಆಗತ್ತೆ, ಅದರಿಂದ ಹೊರಗಡೆ ಬನ್ನಿ, ನಾನು ನಿಮ್ಮ ಜೊತೆ ಇದ್ದೀನಿ ಅಂತ ಹೇಳಿ ಕಾಳಿಮಾತಾ ನಿಮಗೆ ಇಲ್ಲಿ ಧೈರ್ಯವನ್ನು ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಕಾಳಿಮಾತಾ ಪ್ರೊಟೆಕ್ಷನ್ ಇದೆ ನಿಮಗೆ. ಆ ಸೂರ್ಯ ದೇವರದ ಒಂದು ಗೈಡೆನ್ಸ್ ಬಂದಿದೆ, ಆಮೇಲೆ ಮತ್ತು ಕೃಷ್ಣ ದೇವರ ಒಂದು ಆಶೀರ್ವಾದ ಕೂಡ ಇಲ್ಲಿ ಬಂದಿದೆ. ಸೊ ಹಾಗಾಗಿ ಯಾವುದಕ್ಕೂ ಹೆದರ್ಕೋಬೇಡಿ. ಹೆದರ್ಕೊಂಡ್ರೆ ನಾವೇನು ಸಾಧನೆ ಮಾಡೋಕ್ಕಾಗಲ್ಲ, ಅದರಿಂದ ಹೊರಗೆ ಬರಬೇಕು. ಅದರಿಂದ ನಮಗೆ ತೊಂದರೆ ಆಗುತ್ತೆ ಅಂದರೆ ನಾವು ಯಾಕೆ ಅದನ್ನು ಮಾಡಬೇಕಲ್ವಾ. ಸೊ ಬನ್ನಿ ಹಾಗಿದ್ರೆ ಮುಂದಿನ ಕಾರ್ಡು ಏನು ಹೇಳ್ತಾ ಇದ್ದಾರೆ. How wow, Narasimhadeva. ಈಗ ತಾನೇ ನಾನು ಹೇಳಿದೆ ನಖಮಂತ್ರ, ಹಾಂ ಖಂಡಿತ ಹೇಳ್ಕೊಳ್ಳಿ. ನೋಡಿ ಇಲ್ಲಿ ಅದನ್ನು ಹೌದು ನೀವು ಹೇಳ್ಕೋಬೇಕು ಅಂತ ಹೇಳಿ ಇಲ್ಲಿ ನರಸಿಂಹದೇವರು ಬರ್ ಹೇಳ್ತಾ ಇದ್ದಾರೆ. ನಿಮಗೆ ಅವ್ರ ಪ್ರೊಟೆಕ್ಷನ್ನ ಕೊಡ್ತಾ ಇದ್ದಾರೆ. ಅಥವಾ ನೀವು ಯಾವುದಾದ್ರೂ ನರಸಿಂಹದೇವರ ಮಂತ್ರನ ಈಗಾಗಲೇ ಹೇಳ್ತಾ ಇದ್ರೆ ಅವರ ರಕ್ಷಣೆ ಆಶೀರ್ವಾದ ನಿಮಗಿದೆ ಅಂತ ಈ ಮೂಲಕ ಅವ್ರು ತಿಳಿಸ್ಕೊಡ್ತಾ ಇದ್ದಾರೆ. ಇವತ್ತು ಎನರ್ಜಿ ತುಂಬ ಸೂಪರ್ಬಾಗಿದೆ. ಸೊ ಯಾರ್ಯಾರೆಲ್ಲ ಇದು ಗೊತ್ತಿಲ್ಲ, ನಂಗೇನು ಮಾಡ್ತಾ ಇಲ್ಲ ಈ ಪ್ರೊಟೆಕ್ಷನ್ನು ಅದೆಲ್ಲ ನಮ್ಗೆ ಏನೂ ಗೊತ್ತಿಲ್ಲ ಅಂತಂದರೆ ಖಂಡಿತ ನಿಜವಾಗ್ಲೂ ಇದು ನನ್ನ ವ್ಯೂಸ್ ಆಗಲಿ ಅಂತ ಹೇಳ್ತಾ ಇಲ್ಲ, ನಖಮಂತ್ರ ಖಂಡಿತ ಹೇಳ್ತಾ ಬನ್ನಿ. ನಿಮ್ಮ ಎಷ್ಟು ನಿಮ್ಮ ಜೀವನದಲ್ಲಿ ರಕ್ಷಣೆ ಸಿಗತ್ತೆ ನಿಮಗೆ ಅಂತಂದರೆ ಅದನ್ನು ಅದು ನಿಮ್ಗೆ ಅನುಭವ ಆಗುತ್ತೆ. ನೀವೇ ನನಗೆ ಮುಂದೆ ಹೇಳ್ತೀರ. ಪ್ರತಿದಿನ ಹೊರಗಡೆ ಹೋಗೋದಕ್ಕಿಂತ ಮುಂಚೆ ನಖಮಂತ್ರ ನೀವು ಅದನ್ನು ಬೈಹಾರ್ಟ್ ಮಾಡ್ಕೊಂಡ್ರೆ ಇನ್ನೂ ಈಸಿ. ಅದಾಗೋ ತನಕ ಚಾನಲ್ನ ನೋಡಿ ಅಥವಾ ಬರೆದಿಟ್ಕೊಂಡು ಬೈಹಾರ್ಟ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ರಕ್ಷಣೆ ಸಿಗತ್ತೆ ಅಂತ ಅಂದರೆ ನಿಮ್ಮ ಜೀವನದಲ್ಲಿರೋಂತಹ ಎಲ್ಲ ಅಬ್ಸ್ಟಕಲ್ಸನ್ನು ಲ ನರಸಿಂಹ ಲಕ್ಷ್ಮೀ ನೃಸಿಂಹ ದೇವರು ದೂರ ಮಾಡ್ತಾರೆ. ಸೊ ತುಂಬ ಖುಷಿಯಾಯಿತು ನನಗೆ ಲಕ್ಷ್ಮೀ ನೃಸಿಂಹ ಸ್ವಾಮಿಯನ್ನು ನೋಡಿ. ಅನ್ಕೋತಾ ಇದ್ದೆ ಯಾಕೋ ಬ ಈ ತಂದೆ ಕೃಪೆ ಆಗಿಲ್ಲ ನನಗೆ, ಯಾಕೋ ಈ ಕಾರ್ಡ್ ನಮ್ಮ ಯು ಎಸ್ಗೆ ಬರ್ತಾ ಇಲ್ವಲ್ಲ ಅಂತ. ಸೊ ಇವತ್ತು ಆ ದೇವರೇ ಬಂದಿದ್ದಾರೆ, ಖಂಡಿತ ನಿಮಗೆ ಅವರ ರಕ್ಷಣೆ ಸಿಗಲಿ. ತುಂಬ ಜನ ಕಾಮೆಂಟಲ್ಲಿ ತುಂಬ ಬೇಜಾರು ಮಾಡ್ಕೊಂಡು ಹೇಳ್ತೀರಾ, ಖಂಡಿತ ಬೇಜಾರು ಮಾಡ್ಕೋಬೇಡಿ. ಸುಮ್ಮನೆ ಕೂತ್ಕೊಂಡು ಅದನ್ನೇ ಯೋಚನೆ ಮಾಡ್ಕೊಳ್ಳೋದಕ್ಕಿಂತ ಏನಾದರೂ ಎದ್ದು ನಡೆಯೋಕ್ಕೆ ಒಂದೊಂದು ಚಿಕ್ಕ ಪುಟ್ಟ ಹೆಜ್ಜೆ ಹಾಕಿದ್ರೂ ಕೂಡ ನಮ್ಗೆ ಎಷ್ಟೋ ಸಹಾಯ ಆಗುತ್ತೆ. ಹಾಗಾಗಿ ಲಕ್ಷ್ಮೀ ನೃಸಿಂಹಸ್ವಾಮಿ ಆ ನಖ ಮಂತ್ರವನ್ನು ಹೇಳ್ತಾ ಬನ್ನಿ, ನಿಮಗೆ ಖಂಡಿತ ಮೂರು ನಿಮಿಷ, ಎರಡರಿಂದ ಮೂರು ನಿಮಿಷ ಆಗುತ್ತೆ ಅಷ್ಟೇ. ಸೊ ಇಲ್ಲಿಗೆ ನನಗೆ ತುಂಬ ಖುಷಿ ಆಯಿತು. ಎಲ್ಲ ದೇವರ ಒಂದು ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತ ನಾನು ಮನಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ. ನಾನಿಲ್ಲಿ ಏಂಜಲ್ಸ್ ಗೈಡೆನ್ಸು ತೊಗೋಬೇಕು ಅಂತ ಒಂದು ಎರಡು ಕಾರ್ಡ್ ತೊಗೊಂಡ್ಬಿಡ್ತೀನಿ. So big happy changes. So ಏನಿದೆಲ್ಲ ಮಾಡೋಕ್ಕೆ ಇಲ್ಲಿ ಗೈಡೆನ್ಸ್ ಬಂದಿದೆ ಅಲ್ವಾ, ನೀವು ಅದನ್ನು ಮಾಡ್ತಾ ಬಂದರೆ ನಿಮ್ಮ ಜೀವನದಲ್ಲಿ ಬಿಗ್ ಹ್ಯಾಪಿ ಚೇಂಜಸ್ ಖಂಡಿತ ಆಗತ್ತೆ. ನೋಡಿ ಇಲ್ಲಿ ಕನ್ಫರ್ಮೇಷನ್ ನಿಮ್ಮ ಏಂಜಲ್ಸಿಂದ. ಸೊ ಹಾಗಾಗಿ ಇದು ಈ ವಿಡಿಯೋ ಯಾರ ಮುಂದೆ ಯಾರ ಮುಂದೆ ಬಂದಿದೆ ಇದನ್ನು ಏನೋ ಲೈಟಾಗಿ ತೊಗೊಂಬಿಡ್ಬೇಡಿ. ಈ ವಾರ ನೀವು ಇಷ್ಟನ್ನು ಮಾಡಿ, ಇದೊಂದು ವಾರ ಕಷ್ಟ ಆಗತ್ತೆ, ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ನಿಮ್ಮ ಜೀವನ ಖಂಡಿತ let go. ಏನೇನಾಗಿದೆ ಅದನ್ನೆಲ್ಲ ಬಿಟ್ಟು ಮುಂದೆ ಹೋಗಿ, ಇದರಿಂದ ನಿಮಗೆ ತುಂಬ ಒಳ್ಳೆಯದಾಗತ್ತೆ. ಏನೇನಾಗತ್ತೆ ಹಿಡ್ದಿಟ್ಕೊಂಡು ಕುತ್ಕೋಬೇಡಿ. ಕೆಂಡನ ಕಟ್ಟಿಟ್ಕೊಂಡ್ರೆ ಯಾರಿಗೆ ಹೇಳಿ ಏನಷ್ಟ ನಮಗೆ. ಅದರಿಂದ ನಿಮ್ಮ ಜೀವನದಲ್ಲಿ ಏನೇನಾಗಿದೆ ಅದನ್ನೆಲ್ಲ ಬಿಟ್ಬಿಡಿ. It's up to you. ಎಲ್ಲ ಗೈಡೆನ್ಸ್ ಬಂದಿದೆ, ಇದನ್ನು ಫಾಲೋ ಮಾಡೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಫಾಲೋ ಮಾಡಿದ್ರೆ ಏಂಜಲ್ಸ್ are with you. ಮತ್ತು ಎಲ್ಲ ದೇವಾನ್ ದೇವತೆಗಳ ರಕ್ಷಣೆ, ಪ್ರಮುಖವಾಗಿ ಕೃಷ್ಣ ದೇವರು, ಲ ಲಕ್ಷ್ಮೀ ನೃಸಿಂಹ ದೇವರು, ಸೊ ಆಂಜನೇಯ ಸ್ವಾಮಿ ಕೃಪೆ ನಿಮ್ಗೆ ಆಗ್ತಾ ಇದೆ. ಇದಕ್ಕಿಂತ ಇನ್ನೇನು ಬೇಕು, ಅವರ ರಕ್ಷಣೆ ಎಲ್ಲ ನಿಮಗೆ ಸಿಗಲಿ. ಇಷ್ಟೋ ತನಕ ಯಾರ್ಯಾರೆಲ್ಲ ವಿಡಿಯೋ ನೋಡಿದಿರ ನಿಮಗೆಲ್ಲ ಒಳ್ಳೆಯದಾಗಲಿ. ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ. ಓಂ ಲಕ್ಷ್ಮೀ ನೃಸಿಂಹ ದೇವತಾಯೈ ನಮೋ ನಮಃ ಅಂತ ಹೇಳಿ, ಅಥವಾ ಓಂ ಹಂ ಹನುಮತೆ ನಮಃ, ಅಥವಾ ಓಂ ನಮೋ ಭಗವತೆ ವಾಸುದೇವಾಯ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ನಿಮ್ದು ಯಾವ ನಿಮಗೆ ಯಾವುದು ಕನೆಕ್ಟ್ ಆಗುತ್ತೆ ಇದರಲ್ಲಿ ಯಾವುದಾದ್ರೂ ಒಂದು ಮಂತ್ರನ ಕಾಮೆಂಟಲ್ಲಿ ಬರೆದು ನಿಮ್ಮ ಸಮಸ್ಯೆ ಏನಿದೆ ಅದು ತೀರು ಹೋಗಿದೆ ಅನ್ನೋ ಥರ ಅಫರ್ಮೇಷನ್ನ ಹಾಕಿ, ನಾನು ಕೂಡ ನಿಮ್ಮ ಸಮಸ್ಯೆ ಬೇಗ ಕಂಪ್ಲೀಟಾಗಿ ಮುಗಿದು ಹೋಗಿ ಒಳ್ಳೆ ಜೀವನ ಶುರು ಆಗಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಸಾರಿ, ಇಲ್ಲ ವಿಡಿಯೋ ಏನಾದರೂ ಲಾಂಗ್ ಆಗಿದರೆ ಸೊ ಬಟ್ ಇಶ್ ಇಷ್ಟು ವಾರದ ಗೈಡೆನ್ಸ್ ಬಂದಿತ್ತು, ಅದನ್ನು ನಿಮ್ಗೆ ತಿಳಿಸ್ಲೇಬೇಕಾಗಿತ್ತು. Thank you for watching.